ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡುತ್ತಾ ಮಾನ್ಯ ಹದಿಮೂರು ತಾರೀ ನಡೆದಂಥ ಕಾಂಗ್ರೆಸ್ ಪಕ್ಷ ಕಚೇರಿ ನಡೆದಂಥ ಒಂದು ಘಟನೆ ಬಗ್ಗೆ ಇವತ್ತು ರಾಜ್ಯದ ಜನತೆಗೆ ಮತ್ತು ಕಾಂಗ್ರೆಸ್ ಪಕ್ಷ ಶಾಸಕರಿಗೆ ಕಾಂಗ್ರೆಸ್ ಪಕ್ಷದ ದುರ್ಣಿಗೆ ನಾನು ಕ್ಲಿಯರ್ ಮಾಡಲಿಕ್ಕೆ ಪತ್ರಿಕೆಗೊಳಿಸ್ಕೊಡ್ತೇನೆ ವಿಶೇಷವಾಗಿ ಮಾನ್ಯ ನಡೆದಂಥ ಕಾಂಗ್ರೆಸ್ ಸಿ ಎಲ್ ಪಿ ಮೀಟಿಂಗು ಮತ್ತು ಇನ್ನೊಂದು ಸರ್ವ ಸದಸ್ಯ ಮೀಟಿಂಗ್ದಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ರಾಜ್ಯದ ಜನತೆಗೆ ಕಾಂಗ್ರೆಸ್ ಪಕ್ಷದ ತಪ್ಪು ಒಂದು ಒಂದು ತಪ್ಪು ಒಂದು ಸಂದ ಸಂದೇಶ ಕೊಡ್ತಿದ್ದರು ಆ ಸಂದರ್ಭದಲ್ಲಿ ಸನ್ಮಾನ ಸತಿ ಜಾರಕಿಹೊಳಿ ಅವರು ಮಧ್ಯಪ್ರವೇಶಿಸಿ ತಮ್ಮ ಮಾಹಿತಿಯನ್ನು ತಗೊಂಡು ಅದ್ರ ಬಗ್ಗೆ ಕ್ಲಿಯರ್ ಅಲ್ಲೇ ಪಕ್ಷದ ವೇದಿಕೆಯಲ್ಲಿ ಹೇಳಿದ್ರೆ ನನಗೆ ಮಾಧ್ಯಮ ನೋಡಿದೆ ಆದರೂ ಮಾಧ್ಯಮದಲ್ಲಿ ಬಂದಂಥ ಸುದ್ದಿಯನ್ನು ಕರೆ ತಿಳಿದೆ ನನ್ನ ಕಾಂಗ್ರೆಸ್ ಶಾಸಕ ಮಿತ್ರರಲ್ಲಿ ಫೋನ್ ಮುಖಾಂತರ ಸಂಬ ಸಂಪರ್ಕ ಮಾಡಿ ನಡೆದಂಥ ಘಟನೆ ಬಗ್ಗೆ ಉಲ್ಲಂಘಿಸಿ ಚರ್ಚಿಸಿ ಇವತ್ತು ಪತ್ರಿಕೆ ಘೋಷಿ ಕರ್ತೇನೆ ಯಾಕಂದರೆ ಅಲ್ಲಿಯ ನನ್ನ ಹೆಸರು ಪ್ರಸ್ತಾವ ಆಯಿತು ಅಲ್ಲಿ ಕಾಂಗ್ರೆಸ್ ಪಕ್ಷದ ಸಭೆಯಲ್ಲಿ ನಾನು ಮತ್ತು ಅವಾಗ ಹದಿನೆಂಟು ಹದಿಮೂರು ಹದಿನೆಂಟರಲ್ಲಿ ನಾನು ಕಾಂಗ್ರೆಸ್ ಪಕ್ಷ ಶಾಸಕ ಇದ್ದಾಗ ಸನ್ಮಾನ್ಯ ಪರಮೇಶ್ವರ ಕಾಂಗ್ರೆಸ್ ಪಕ್ಷ ಅಧ್ಯಕ್ಷ ಇದ್ದರು ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಇದ್ದರು ಆ ಸಮ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಕಾಂಗ್ರೆಸ್ ಪಕ್ಷ ಕಚೇರಿ ಕಟ್ಟರಿಗೋಸ್ಕರ ಒಂದು ಡಿ ಕೆ ಶಿವಕುಮಾರ್ ಅವರು ವೇದಿಕೆ ಮುಖಾಂತರ ದಿಲ್ಲಿಯ ನಾಯಕರು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಕಾಂಗ್ರೆಸ್ ಶಾಸಕರು ಮತ್ತು ಅಲ್ಲಿ ಮುಖ ಮುಂದೆ ಈ ಕಟ್ಟಡ ಆಗಲಿಕ್ಕೆ ಶ್ರೀಮತಿ ಲಕ್ಷ್ಮೀ ಹಬ್ಬಾಳ್ಕ ಕಾರಣ ಒಂದು ಸಂದರ್ಭ ಪದೇ ಪದೇ ಹೇಳ್ತದೆ ನನಗೆ ಮಾಹಿತಿ ಪ್ರಕಾರ ಮೊದಲ ಸರ್ವ ಸದಸ್ಯ ಸಭೆಯಲ್ಲಿ ಹೇಳಿದ್ರು ಸಹ ಸದ್ಯ ಜೊತೆ ಗಪ್ ಅವತ್ತು ಏನು ಚರ್ಚೆಗೆ ಗಪ್ ಕೂತರು ಹಾಳಾಗಿ ಹೋಗಲು ಗಪ್ ಕೂತ್ರು ಎರಡನೇ ಬಾರಿಗೆ ಮೀಟಿಂಗ್ ಮೀಟಿಂಗ್ದಾಗ ಮತ್ತೆ ಅದೇ ಸಹ ಮಾಡಿದ್ರೆ ಸತ್ಯಾಜ್ ಸಹ ಎಲ್ಲಿಂದ ಶಿಟ್ಟು ಬದುಕೋತಾ ಅವ್ರಿಗೆ ಇವತ್ತು ಸಂದರ್ಭ ಧನ್ಯವಾದ ಹೇಳ್ತಾನೆ ಅವರಿಗೆ ಒಂದು ಒಂದು ವಿರೋಧ ಮಾಡೋ ಶಕ್ತಿ ದೇವ್ರಿಗೆ ಕೊಟ್ಟದ ಅಂದರೆ ಮುಂದಿನ ಹಂತ ಕೊಡೋದು ದೇವರಲ್ಲಿ ಲಕ್ಷ್ಮೀ ತಾಯಿಯಲ್ಲಿ ಬಿಡ್ಕೊತೇನೆ ಯಾಕಂದ್ರೆ ವಿರೋಧ ಮಾಡುವಂತ ಶಕ್ತಿ ಇರಬೇಕು ಯಾಕೆ ವಿರೋಧ ಮಾಡುವ ಸಂದರ್ಭ ವಿರೋಧ ಮಾಡೋದಕ್ಕೆ ರಾಜ್ಯಕ್ಕೆ ಅಣ್ಣ ಆಗುತ್ತೆ ಜನಾಂಗ ಜನಾಂಕ ಆಗೈತೆ ಇವತ್ತು ಸತ್ಯ ಜಾರಿಗೆ ನಾನು ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸ್ತೀನಿ ಅಲ್ಲಿ ಆ ಸಂದರ್ಭದಲ್ಲಿ ಇಂಟ್ರೀ ಆಗಿ ಅಲ್ಲಿ ಮಾತಾಡೋದಕ್ಕೆ ಇವತ್ತು ತತ್ಪೂರ್ವಕ ಅಭಿನಯ ಸದಸ್ಯಿ ಆವಾಗ ವೇದಿಕೆ ಮೇಲೆ ಹೋಗಿ ವಿದಿ ಶಿವಕುಮಾರ್ ಅವರ ಕೈಯಲ್ಲಿದ್ದಂಥ ಮೈಕ್ ತಗೊಂಡು ಇಲ್ಲಿನ ಹದಿಮೂರು ಹದಿನೆಂಟು ಕಾಂಗ್ರೆಸ್ ಪಕ್ಷದ ಕಚೇರಿ ಯಾವ ಯಾರ ಮುಖ ಆಯಿತು ಹೆಂಗಾತು ಸವಿಸ್ತಾರವಾಗಿ ಹೇಳಲಿಕ್ಕೆ ಹೇಳಿದಿರತ್ತೆ ಅದರಲ್ಲಿ ಮೇನ್ ಆವಾಗ ಶ್ರೀಮತಿ ಲಕ್ಷ್ಮೀ ಅಬ್ಬಾಳ್ಕರ್ ಅವರು ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಿದ್ದರು ಅವ್ರು ಅವರು ಒಂದು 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 ಐತಿ ಒಂದು ಅಧ್ಯಕ್ಷಿದ್ರು ಅಷ್ಟೇ ಆದರೆ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಸನ್ಮಾನ್ಯ ಪರಮೇಶ್ವರವರು ಮುಖ್ಯಮಂತ್ರಿಯವರು ಅವರು ಆವಾಗ ಆವಾಗಿನ ಲೋಕ ಸಚಿವರಾದ ಮಾದೇವಪ್ಪ ಇಡೀ ರಾಜ್ಯದ ಒಂದು ನಿರ್ಮಾಣ ಸಮಿತಿ ಅಂದರೆ ಕಟ್ಟಡ ನಿರ್ಮಾಣ ಸಮಿತಿ ಅಧ್ಯಕ್ಷ ಮಾಡಿರೋರು ಈ ಭಾಗದ ಬೆಳಗಾವಿ ವಿಭಾಗ ಮತ್ತು ಮೈಸೂರು ವಿಭಾಗ ಎರಡು ವಿಭಾಗಕ್ಕೆ ಎಚ್ ಸಿ ಮಾದೇವಪ್ಪನ ಕಟ್ಟಡ ನಿರ್ವಹಣೆ ಮತ್ತು ಹಣದ ಹಣದ ಕೂಡಿಕರಣ ಕೂಡೀಕರಣ ಮತ್ತು ಇನ್ನು ಅನೇಕ ಸಹ ಎಲ್ಲ ವಿಚಾರಕ್ಕೋಸ್ಕರ ಎಚ್ ಸಿ ಮಾದೇವಪ್ಪನ ಕಮಿಟಿ ಅಧ್ಯಕ್ಷ ಮಾಡಿದರು ಅವಾಗ ನಾನು ಎಮ್ ಎಲ್ ಎ ಇದ್ದೆ ನಮ್ಮದೊಂದು ಗ್ರೂಪ್ ಆಗಿ ಒಂದು ಲಕ್ಷ್ಮೀ ಬಾಳ್ಕರು ನಮ್ಮ ಟೀಮ್ ಆಗಿ ಕೆಲಸ ಮಾಡಿದ್ದು ಪಕ್ಷದ ನಾನು ಮಂತ್ರಿ ಇರಲಿಲ್ಲ ಸತೀಶ್ ಜಾಗ ಮಂತ್ರಿ ಇದ್ರು ಅವರು ಅವಾಗ ಒಂದು ನಾವು ಒಂದು ಆ ಬಹುಸಿಂದ ನಾನು ಚಿಕ್ಕಮಣದ ಕಾಂಗ್ರೆಸ್ ಪಕ್ಷದ ಒಂದು ನಿಷ್ಠಾವಂತ ಕಾರ್ಯಕರ್ತಾಗಿ ಕೆಲಸ ಮಾಡಿ ಶಾಸಕನಾಗಿ ಆ ಸಂದರ್ಭದಲ್ಲಿ ಬಹುಶಃ ನಾಲ್ಕನೇ ಬಾರಿ ಶಾಸಕ ಐದನೇ ಬಾರಿ ಶಾಸಕ ಇದ್ದೆ ಬಹುಶಃ ಐದನೇ ಬಾರಿ ಶಾಸಕ ಐದನೇ ಬಾರಿ ಶಾಸಕ ಇದ್ದೆ ಇಲ್ಲ ನಾಲ್ಕನೇ ಬಾರಿ ಶಾಸಕ ಇದೆ ನಾನು ಒಂದು ಸ್ಪೀಡ್ ಅವಾಗ ಕಾಂಗ್ರೆಸ್ ಪಕ್ಷದಿಂದ ಗೌರವದಿಂದ ಅಭಿಮಾನದಿಂದ ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲ ನಾನು ಅದು ಅಲ್ಲಿ ಈ ಜಾಗ ಟಿ ಆಕ್ಟಿವ್ ಸರ್ಕಲ್ ಜಾಗದಂಥ ಜಾಗ ಅಲ್ಲಿ ಶಂಕರಾನಂದ ಸಾಹೇಬ್ರ ಹೆಸರಲ್ಲೇ ಇದ್ದಂಥ ಭಾಳಷ್ಟು ಕಾಂಪ್ಲಿಕೇಟ್ ಇರ್ತದೆ ಅದು ಶಂಕರಾನಂದ ಸಾಹೇಬರ ಹೆಸರಲ್ಲೇ ಆ ಜಾಗ ಇತ್ತು ಶಂಕರಾನಂದ ಸಾಹೇಬರಿಗೆ ಅವರ ಸುಪುತ್ರಗಳಿಗೆ ನಾವು ಕನ್ವಿನ್ಸ್ ಮಾಡಿ ಖಾಲಿ ಬಿದ್ದಿದೆ ಕಾಂಗ್ರೆಸ್ ಪಕ್ಷ ನೀವು ನಿಮ್ಮ ತಂದೆಯವರು ಶಂಕರಾನಂದ ಸಾಹೇಬರು ಅವ್ರು ತಿಳ್ಕೊಂಡಿದ್ರು ನಿಮ್ಮ ತಂದೆಯವರು ಕಾಂಗ್ರೆಸ್ ಪಕ್ಷದ ಭಾಳಷ್ಟು ದೊಡ್ಡ ಆಗಿ ಕಾಂಗ್ರೆಸ್ ಪಕ್ಷ ಸೇವೆ ಮಾಡಿದ್ದಾರೆ ನಾನು ಶಾಸಕ ಒಬ್ಬ ದಲಿತ ಸಮಾಜ ಇಬ್ಬರು ಬರೋದರಿಂದ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕಟ್ಟಡಕ್ಕೆ ದಯವಿಟ್ಟು ಅದರಲ್ಲಿ ಕೋರ್ಟ್ ಇಟ್ಟು ಹೋಗಬೇಡ್ರಿ ದಯವಿಟ್ಟು ಬಿಟ್ಟು ಕೊಡೋದು ಕನ್ವಿನ್ಸ್ ಮಾಡಿರಿ ನಾನು ಶಂಕರಾನಂದರು ಓಂ ಪ್ರಕಾಶ್ ಇದ್ರವಾಗ ಅವರು ಓಂ ಪ್ರಕಾಶ್ ಮತ್ತು ಇನ್ನೂ ಮತ್ತೊಬ್ಬ ಸುಪುತ್ರ ಮುಂಬೈ ಇರ್ತಾರೆ ಅವ್ರಿಗಿಬ್ರು ಕನ್ವಿನ್ಸ್ ಮಾಡಿ ಆ ಜಾಗ ಬಿಟ್ಟು ಕೊಡಿಸಿದೆ ಬಿಟ್ಟು ಕೊಡಿಸಿ ಆಮೇಲೆ ಕ್ಯಾಬಿನೆಟ್ ಮುಖ ಕ್ಯಾಬಿನೆಟ್ ತಂದು ಅದನ್ನು ಭಾಳ ಕಷ್ಟಪಟ್ಟು ಕ್ಯಾಬಿನೆಟ್ ತಂದು ಆವಾಗ ಕ್ಯಾಬಿನೆಟ್ ಮುಖಾಂತರ ಈ ಆರ್ ಟಿ ಒ ಸರ್ಕಲ್ ಕಾಂಗ್ರೆಸ್ ಪಕ್ಷ ಈಗ ಬಹು ಜಾಗದಲ್ಲಿ ಆ ಜಾಗವನ್ನು ಸಂಕ್ಷೇಮ ಕೊಟ್ಟರು ಆದರೆ ಆ್ಯಕ್ಚುಲಿ ಫ್ರೀಯಾಗಿ ಕೊಡ್ಬೋದು ಆದರೆ ಐವತ್ತು ನಾಲ್ಕು ಕೂಡ ಐವತ್ತು ಎರಡು ಲಕ್ಷ ಐವತ್ನಾಲ್ಕು ಲಕ್ಷ ಮಾಡಿ ಮುಂದೆ ಆಮೇಲೆ ಒಂದು ರಿಕ್ವೆಸ್ಟ್ ಮಾಡಿ ನಾವು ಭಾಳ ಅಮೌಂಟ್ ಜಾಸ್ತಿ ಕಡಿಮೆ ಮಾಡೋಕ್ಕೆ ಪ್ರಯತ್ನ ಮಾಡೋದು ಆವಾಗ ಅಂದ್ರೆ ಈಗ ಆಗಿಬಿಟ್ಟಿದೆ ಮತ್ತು ಮಾಡಿ ಅಂತ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ಸರಿ ಹೋಗೋದಿಲ್ಲ ಆಗಿದ್ದು ತುಂಬಿಡುವ ನಮ್ಮ ಯಶ ಅಂತ ಪರಮೇಶ್ವರರು ಮತ್ತು ನಾನು ಕನ್ವಸ್ ಮಾಡಿದಾಗ ನಾವು ಒಂದೇ ಹಂತಲ್ಲಿ ಐವತ್ತು ನಾಲ್ಕು ಲಕ್ಷ ಭಾಳ ಹಾಕತಿ ಅದನ್ನು ಎರಡು ಇಪ್ಪ ಪಾರ್ಟ್ ಮಾಡಿಕೊಟ್ರು ಇಪ್ಪತ್ತೇಳು ಇಪ್ಪತ್ತೇಳು ಲಕ್ಷ ಎರಡು ಪಾರ್ಟ್ ಮುಖಾಂತ್ರ ಮತ್ತೊಂದು ಆದೇಶ ಮಾಡಿ ಎರಡು ಸಾವಿರ ತುಂಬಿ ನಾವು ಒಂದು ಫಸ್ಟ್ ಕಂತು ತುಂಬಿ ಇಪ್ಪತ್ತು ಲಕ್ಷ ತುಂಬಿದ ತಕ್ಷಣ ಕ ಕಾರ್ಪೋರ್ ಬೆಳಗಾವ್ ಕಾರ್ಪೋರ್ಷನ್ ಖರೀದಿ ಕೊಡಬೇಕು ಅಂತ ಆರ್ಡರ್ ಮಾಡ್ರು ನಾನೇ ಸ್ವತಃ ತಿರುಗೇಡಿ ಎಲ್ಲ ಆಫೀಸ್ ಮಾಡಿ ಅವ್ರು ಮಾಡಿದೆ ಇಪ್ಪತ್ತೇಳು ಲಕ್ಷ ರೂಪಾಯಿ ನಾನು ತುಂಬಿದೆ ಖರೀದಿ ಮಾಡಿಸಿದೆ ನೀವು ಸ್ವಲ್ಪ ಸ್ವಂತು ಇಪ್ಪತ್ತೇಳು ಲಕ್ಷ ನಾನು ದಿಲ್ಲಿ ಇದ್ದೆ ಒಬ್ಬರ ಮುಖಾಂತರ ತುಂಬಿಸಿ ಆಮೇಲೆ ಅವ್ರನ್ನ ಕೊಟ್ಟೆ ಅದನ್ನೇ ಕೆಲವೊಂದು ಒಬ್ಬರು ಹೆಸರು ಹಾಕ್ಬಾರ್ದು ಅದು ಕೊಟ್ಟು ತುಂಬಿಸಿ ಆಮೇಲೆ ಸಂದರ್ಭದ್ದು ಖರೀದಾದ ನಂತರ ಬಾಳಷ್ಟು ನೆಣ್ಣು ತುಂಬಿತ್ತು ಅದು ಬೆಲ್ಡಿಂಗ್ ಆಮೇಲೆ ಮುಂದಿನ ಹಂತದಲ್ಲಿ ನಾ ಮಂತ್ರ ಇದೆ ನಾನು ಮಂತ್ರಿ ಆದ ನಂತರ ಬೆಳಗಾವಿ ಜಿಲ್ಲಾ ಉಸ್ತುವಾರ ಆದ ನಂತರ ಮೊದಲು ಒಂದು ಕೋಟಿ ರೂಪಾಯಿ ಕೊಟ್ಟು ನಾನು ಮತ್ತೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೆ ನಾನು ನಾನು ಖರೀದಿಗೆ ಮತ್ತು ಒಂದು ಕಟ್ಟಡ ಆಮೇಲೆ ಭಾಳಷ್ಟು ಗೋಲ್ಮಾಳಾಗಿದೆ ಅದರಲ್ಲಿ ಅದು ಯಾರು ಮಾಡೋದಕ್ಕೆ ನಾನು ಆ ಬಗ್ಗೆ ಹೇಳ್ತೀನಿ ನಾನು ಅದರಲ್ಲಿ ತೊಗೊಂಡು ಈಗಿನ ನಾವು ಕಟ್ಟಿದ ಎದ್ದು ಜನ ಅದರ ದುಡ್ಡು ತೊಗೊಂಡು ಎಲ್ಲ ತಿಂದು ಗೋಲ್ಮಾಲ್ ಮಾಡಿದ್ದಾರೆ ಭಾಳಷ್ಟು ಅದನ್ನು ಬೇಕಾದ್ರೆ ನಾನು ಆಮೇಲೆ ಮುಂದಿನ ಹೇಳ್ತೀನಿ ಯಾರು ಹೇಳೋದು ಅದು ದೇವ ಒಂದು ಕಾಂಗ್ರೆಸ್ ಪಕ್ಷದ ಆಯಿತು ಅದನ್ನು ನಾ ಮಾಡಿದಂತ ಇವತ್ತು ಲಕ್ಷ್ಮೀ ಹಬ್ಬ ತಪ್ಪು ಕಾಂಗ್ರೆಸ್ ಪಕ್ಷದ ನಾ ಪ್ರತಿಯೊಬ್ಬ ಮಾಡಿ ನಾನು ಅದನ್ನು ಒಬ್ಬ ಅದರ ಎಲ್ಲ ಶಾಸಕರ ಅವಾಗ ಯಾರೇ ಶಾಸಕದರೂ ಎಲ್ಲ ಶಾಸಕರು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಎಲ್ಲ ಕೊಟ್ಟು ಕಟ್ಟಿದ್ದಾರೆ ಲಕ್ಷ್ಮೀ ಹಬ್ಬಕ್ಕೆ ಎಟ್ಕೊಟ್ಟು ಗೊತ್ತಿಲ್ಲ ಅವ್ರಿಗೆ ಏನು ಹತ್ರ ಗೊತ್ತಿಲ್ಲ ಅದನ್ನು ಇವತ್ತು ಅದನ್ನು ಆ ಕಟ್ಟಡ ನಿರ್ಮಾಣ ಆಗಿದಕ್ಕೆ ಇವತ್ತು ಸುಳ್ಳು ಪ್ರಚಾರ ಮಾಡಿ ಡಿ ಕೆ ಶಿವಕುಮಾರ್ ಅವರು ರಾಜ್ಯ ಜನತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ರಾಜ್ಯ ಸುಳ್ಳು ಹತ್ರ ಅಂದ್ರೆ ನಾನ್ ಇವತ್ತು ಖಂಡನೆ ಮಾಡ್ತೇನೆ ಇಚ್ಛಪಡ್ತೇನೆ ನೋಡ್ರಿ ಕಾಂಗ್ರೆಸ್ ಬಗ್ಗೆ ಆಂತರಿಕ ಸಮಸ್ಯೆ ಅದಕ್ಕೆ ನಾ ನನಗೆ ಸಂಬಂಧ ಇಲ್ಲ ನಾನು ಬಿಜೆಪಿ ಪಕ್ಷದ ಎಂ ಎಲ್ ಎ ಎಲ್ಲ ಮುಗಿದ ಅಧ್ಯಾಯ ಇವತ್ತು ನಾನು ಬಿಜೆಪಿ ಒಬ್ಬ ನಿಷ್ಠಾವಂತ ಶಾಸಕ ನಿಷ್ಠಾವಂತ ಕಾರ ಕೆಲಸ ಮಾಡ್ತೇನೆ ಅದ್ರ ಬಗ್ಗೆ ನೋ ಕಾಮೆಂಟ್ಸ್ ಮತ್ತೆ ರಮೇಶ್ ಜಾರಕಿಹೊಳಿ ಅವರ ಪಾತ್ರ ದೊಡ್ಡದಿತ್ತು ನಿಜ ಅವ್ರ ಸಮಲ್ಲ ಅದು ಏನ್ ಗೊತ್ತಿಲ್ಲ ನಾ ಪಕ್ಷ ನಾ ಬಿಜೆಪಿ ಇವತ್ತು ಬಿಜೆಪಿ ಪಕ್ಷದ ಅದೂ ಇವತ್ತು ಕಾರ್ಯಾಲಯ ಆಗ ಅದನ್ನು ಸಹಿತ ಜಾಗ ನಾನು ಓಡಾಡಿ ನಾನು ಸತೀಶ್ ಜಾರಕಿಹಿಳಿ ಅವ್ರ ಕೊಡುಗೆ ಏನ್ ಸರ್ ಅಲ್ಲಿ ಈಗ ಕೆಲವರು ಇದು ತಗೋತಾ ಇದಾರೆ ಸತೀಶ್ ಏನಾದ್ರು ಪಡುಗೆ ಐತೆ ಇಲ್ಲ ಅವರು ಆಮೇಲೆ ಮುಂದಿನ ದಿನದಲ್ಲಿ ಅವ್ರ ಕೊಡುಗೆ ಇದೆ ಅವರು ಕೊಡುಗೆ ಇದೆ ಇಲ್ಲ ನನಗೆ ಬರಬಲ್ಲ ನಾನು ಪಕ್ಷ ಬಿಟ್ಟ ನಂತರ ಆಮೇಲೆ ಕಟ್ಟಡ ಸ್ವಲ್ಪ ಹಾಪ ಆಗಿದೆ ಮುಂದಿನ ದಿನದಲ್ಲಿ ಕೈ ಹಚ್ಚಿ ಪೂರ್ವ ಮಾಡಿ ಇವತ್ತು ನಿರ್ವಹಣೆಗೋಸ್ಕರ ಸಹಿತ ಅವ್ರು ಕಾಂಗ್ರೆಸ್ ಪಕ್ಷದ ದಿನ ಪ್ರತಿ ತಿಂಗಳು ನಡ್ಸಲಿಕ್ಕೆ ದುಡ್ಡು ಕೊಡ್ತಾರೆ ಅವ್ರೆ ಅವ್ರು ನಡ್ಸೋದು ನಾ ಕೇಳಿದ್ದೀನಿ ನಂಗೆ ಗೊತ್ತಿಲ್ಲ ಅವ್ರ ಅವ್ರಿಗೆ ಅವರು ಅದರ ಕಾಂಗ್ರೆಸ್ ಪಕ್ಷದ ಕಚೇರಿ ಪೂರ್ವ ಆಗ್ಲಿಕ್ಕೆ ಮತ್ತೆ ಇವತ್ತು ನಿರ್ವಹಣೆ ಮಾಡ್ಲಿಕ್ಕೆ ಅವ್ರದ್ದು ಕೈ ಇದೆ ಅಂತ ಇವತ್ತು ಅಂದ್ರೆ ನಾ ಬರ ಕೊಟ್ಟಿಲ್ಲ ಯಾರು ಹತ್ತು ಡಿ ಕೆ ಶಿವ ಬರ ಕೊಟ್ಟಿಲ್ಲ ಅವ್ನು ಅಲ್ಲೇ ಅಲ್ಲೇ ಬ್ಲಾಕ್ ಮಾಡಿದ ಬರ ಕೊಟ್ಟಿಲ್ಲ ನಾ ಉಸ್ತುವಾರಿದ್ದಾಗ ಡಿ ಕೆ ಕೆಂಟರ್ ಕೊಟ್ಟಿಲ್ಲ ಇಲ್ಲ ನಮ್ಗೆ ಸಂಬಂಧ ಪಕ್ಷದ ಅದು ಕಾಂಗ್ರೆಸ್ ಆಂತರಿಕ ಸಮಸ್ಯೆ ನಾನು ನಾ ಕಾಂಗ್ರೆಸ್ ಪಕ್ಷ ಶಾಸಕ ಶಾಸಕ ಮಂತ್ರಿ ಬೆಳಗಾವಿ ಜಿಲ್ಲೆ ಉತ್ಸವದ ಅವ್ನು ಬರ ಇಲ್ಲಿ ನಾ ಬರ ಕೊಟ್ಟಿಲ್ಲ ನಾ ನಾನು ನನ್ನ ನನ್ನ ಅಧಿಕಾರ ನಡೆಸಿದೀನಿ ಬಟ್ ಸಾಮೂಹಿಕ ನಾಯಕತ್ವ ಬೆಳಗೂರು ಮಟ್ಟದಲ್ಲಿ ಡಿ ಕೆ ಶಿವಕುಮಾರ್ ಸಲಹೆ ಸೂಚನೆ ಸ್ವೀಕಾರ ಮಾಡಿದಿನಿ ಬಟ್ ಬೆಳಗಾವಿ ಜಿಲ್ಲೆ ಅದನ್ನು ಜಿಲ್ಲೆಯಲ್ಲಿ ಎಂಟು ಕೊಟ್ಟಿಲ್ಲ ಈಗ ನೀವು ಜಿಲ್ಲೆ ಮಂತ್ರಿ ಇದ್ದಾಗ ಒಂದು ಕೋಟಿ ರೂಪಾಯಿ ಕೊಟ್ಟಿದ್ರಿ ಅದು ಯಾವಾಗ ಬಯಸಿಲ್ಲ ನೀವು ಹೇಳ್ತಾ ಇದ್ದೀರಿ

ಅವ್ರ್ ಏನ್ ಬರ್ಕೋತ್ ಗೊತ್ತು ನಾವ್ ಯಾಕೆ ಒಂದು ಈಗ ನಿಮ್ ಚಂದ ಅಧಿಕಾರ ಬಿಟ್ಟದು ಯಾರ ಬರ್ಕೊಂಡ್ರೆ ಯಾರು ಕಾಂಗ್ರೆಸ್ ಪಕ್ಷ ಸದಸ್ಯ ಕೇಳ್ಬೇಕು ನನ್ನ ಡ್ಯೂಟಿ ಅಲ್ಲ ಅವ್ರು ಕೇಳ್ಬೇಕು ನನ್ ಸಾಕಷ್ಟು ಇವನೇನ್ ಇವನೇ ನಾವ್ ಕೇಳ್ರಿ ಗೊತ್ತಾಗತ್ತ ಆಮೇಲೆ ಮುಂದಿನ ನೀವು ನಾವ್ ಅದ ಅಧ್ಯಕ್ಷ ಏನೋ ಮ್ಯಾಲೇನೋ ಆದ್ರೆ ಬೆಳಗ್ಗೆ ಅವಾಗ ವಿನೇನ್ ಅವ್ಲ್ಟಿ ಯಾರೇ ಗುಲ್ ಮಾಡೋ ಅವ್ರ ಗೊತ್ತೈತೆ ನನಗ ಅವ್ರ ಯಶಸ್ ಬಂದ್ ನನಗೆ ಹೇಳಿದಾರೆ ಅದನ್ನ ಹೇಳಕ್ ಬರದಿಲ್ಲ ಈಗ ಪಕ್ಷದ ಆಂತರಿಕ ಸಮಸ್ಯೆನ ಹೇಳಕ್ ಬದೇನು ಅವರಿ ಅವ್ರು ಎಟ್ಟ ಇಸ್ಕೊಂಡ್ರೆ ಖರ್ಚು ಹಾಕಿದ್ ಹಳ್ಳಿ ಎಟ್ಟಿಸ್ಕೊಂಡ್ರ ಎಷ್ಟು ಯಾಕೆ ಗಾಡಿ ತೊಂದ್ರ ಅದ ರೊಕ್ಕಾಗಲಿ ಅಲ್ಲಿ ಅವ್ರ ನಾವ್ ವಿನೇನಿ ಕೇರ್ರಿ ನನ್ ಗೊತ್ತೈತೆ ನನಗೆ ಹೇಳಿದಾರೆ ಹೆಸರುಗಳ ನಾ ಹೇಳಂಗಿಲ್ಲ ಕಾಂಗ್ರೆಸ್ ಕಚೇರಿ ನಿರ್ಮಾಣದಲ್ಲಾ ಗಾಡಿ ತೊಂದ್ರ ಚೈನಿ ಮಾಡಿದ್ರೆ ಅದನ್ನ ನಾವಲ್ಟಿ ಕೇರ್ ಹೇಳ್ತಾರೆ ಅವ್ರು ಮತ್ತೇನು ಮತ್ತೆ ನಾವು ಅದನ್ನು ಕಟ್ತೀವಿ ಆರು ಮೂವತ್ತು ಗುಂಟೆ ಮಾಡಿದಾಗ ಹತ್ತು ಗುಂಟೆ ಮಾಡಿದ್ರು ಅದನ್ನ ತಪ್ಪವ್ರು ನಾ ಮಂತ್ರಿ ಇದ್ದಾಗ ಮೂವತ್ತು ಗುಂಟೆ ಮಾಡಿಸಿದ್ದೆ ಅದನ್ನು ತರ್ಟಿ ಗುಂಟೆ ತರ್ಟಿ ಹತ್ತು ಗುಂಟೆ ಶಿಮಿಂಗ್ ಮಾಡೋದ್ ಗೊತ್ತದೆ ಅದನ್ನು ಮೂವತ್ತು ಗುಂಟೆ ಮಾಡಿ ನನ್ನ ಪ್ಲಾನ್ ಬರೋತ್ತವ ನಮ್ಮ ಮಂತ್ರಿ ಇದ್ದೆ ರಾಜ ಅದು ನೆನಗು ಬಿದ್ದ ಅದೇ ಈಗ ಆಕೈತೆ ಅದು ಕೇಳ್ದೇನೆ ಅದ್ರಲ್ಲ ಹೆಚ್ಚು ಇನ್ವಾಲ್ವ್ಮೆಂಟ್ ಇಲ್ಲ

ಅವ್ರಿಗೆ ಯಾಕೆ ಸೊಗ ಟೂರ್ ಮೊದಲು ಕ್ಲಿಯರ್ ಮಾಡಕ್ಕೆ ಅವ್ರು ಮಗನ ಭದ್ರ ಮಾಡೋಕೆ ಮಗನ ಮಾಡಕ್ಕೆ ಮಾಡೋಕರು ಪಕ್ಷ ಭದ್ರ ಮಾಡೋಕೆ ಅವ್ರು ಕ್ಲಿಯರ್ ಮಾಡಬೇಕು ಆ ಪದೇ ಪದೇ ಪ್ರತಿ ಹಂತದಲ್ಲಿ ಹೈಕಮಾಂಡನ್ನು ದಯವಿಟ್ಟು ನಿಮ್ಮ ಬಗ್ಗೆ ಗೌರವ ಇದೆ ಅಲ್ಲ ನೀವು ಕೊನೆ ಹಂತದಲ್ಲಿ ಬಂದ್ರಿ ಈಗ ವಯಸ್ಸಾಗಿದೆ ನೀನು ಪ ಪಕ್ಷ ಎಲ್ಲ ಕೊಟ್ಟದೆ ನಿಮಗೆ ಪಕ್ಷನ ಬ್ಲಾಕ್ ಮಾಡಬೇಡಿ ದಯವಿಟ್ಟು ನಿಮ್ಮ ಸಹಿತ ವಿಜಯದ್ರ ಬಂದಿದೆ ನೀವು ಹಾಳು ನಾನು ಮಾಧ್ಯಮ ಮನವಿ ಮಾಡ್ಕೋತೀನಿ ದಯವಿಟ್ಟು ಮಗನಾಗಿ ನೋಡ್ಬೇಡ್ರಿ ಫೇಲ್ ಆದಂಥ ಅಧ್ಯಕ್ಷ ತಿಳ್ಕೊಂಡು ದಯವಿಟ್ಟು ಹೈಕಮಾಂಡ್ ಕನ್ವಿನ್ಸ್ ಮಾಡಿ ಹೊಸ ಅಧ್ಯಕ್ಷ ಮಾಡೋಕ್ಕೆ ನೀವು ಸಹಕಾರ ಕೊಡಿ ನಿಮ್ಮ ಕೊಡುಗೆ ಭಾಳ ಅದೇ ಅಪಾರದ ಕೊಡುಗೆ ಇದೆ ವಿಜೇಂದ್ರ ಗೌಡ ಬೆನ್ನ ನೀವು ಹಾಳಾಕ್ರಿ ಈ ಸಂದರ್ಭ ಹೇಳಕ್ಕೆ ಚಪ್ಪ ಅವ್ರು ಯಾರು ಬೇಕಾ ಮಾಡಲಿಲ್ಲ ಯಾರು ಮಾಡಿ ಅದು ನಮಗೆ ಯಾರನ್ನ ಯಾರು ಸ್ವಾಗತ ಮಾಡಿದೆ ಯಡಿಯೂರಪ್ಪನೂ ಮತ್ತೊಂದು ಸಲ ಹೇಳ್ತಲ್ಲ ರಾಯ ನಾನು ಸ್ವಾಗತ ಇದೆ ಮಕ್ಕ ಮಗನ ಕುರ್ಚಿ ಬದ್ದು ಮಾಡೋಕೆ ಆದ್ರು ಬ್ಲ್ಯಾಕ್ಟಿ ಮಾಡಿದ್ರು ಏನ್ ಪಕ್ಷ ಸಂಘಟನೆ ಅದನ್ನ ಕ್ಲಿಯರ್ ಮಾಡಿ ಆಡುತ್ತೆ ಈ ಸಂದರ್ಭ ಇಲ್ಲ ಅದನ್ನ ಅದು ಸಿ ರವಿಯ ಅಧ್ಯಾಯ ಕ್ಲೋಸ್ ಆದ್ರೆ ಅದನ್ನು ಒಂದು ಹೇಳ್ತೇನೆ ಸಿಟಿ ರವಿ ಅದು ಅವ್ರ ಅಂದದ್ದ ಶಬ್ದ ಬಗ್ಗೆ ನನ್ನ ತಕರ ಇದೆ ಅದಕ್ಕೆ ನಾವು ಸಹಮತಿ ಇಲ್ಲ ಆ ಶಬ್ದಕ್ಕೆ ನಾ ಏನಂದ್ರೂ ಗೊತ್ತಿಲ್ಲ ಅವ್ರು ಹೇಳ್ತಾರೆ ಅವ್ರು ಅಂದಿಲ್ಲ ತೋ ಅಂದ್ರು ಅವ್ರು ಅಂದಿದ್ರ ತಪ್ಪು ಅದ್ರ ಬಗ್ಗೆ ನಾ ಆದರೆ ಒಂದೇ ನೋಡ್ರಿ ರಾಜಕಾರಣದಲ್ಲಿ ಓರ್ ಸೈಡಿಗೆ ಭಾಳ ಸಿ ಎಂ ಇಬ್ರಾಹಿಂ ಇಂದಿರಾ ಗಾಂಧಿ ಏನು ಬೇಕಾದ್ರೆ ಸಿ ಎಂ ಇಬ್ರಾಂ ನಡೆದಾಗ ಇಂದಿರಾಗಂಧಿ ಪ್ರಧಾನಮಂತ್ರಿದಾಗ ಸಿ ಎಂ ಇಬ್ರಾಹಿಂ ಪದೇ ಅವ್ರು ತೆಗೆದು ನೋಡಿ ಹಿಂದಿ ಕ್ಲಿಪ್ಪಿಂಗ್ ನೋಡೋದು ರಾಜಕಾರಣದಲ್ಲಿ ಒಂದು ಸೈಡ್ ಮಾತಾಡೋದು ದೊಡ್ಡ ವಿಷಯ ಅಲ್ಲ ದೊಡ್ದು ಮಾಡಬಾರ್ದು ಅದು ಮುಗಿಸ್ಬೇಕಷ್ಟೆ ಅದನ್ನು ರಾಜಕಾರಣದಲ್ಲಿ ನಾವು ನಾವು ಅದನ್ನು ನಾವು ಯಾರೂ ರಾಜಕಾರಣ ಸುತ್ತ ಎಲ್ಲರೂ ತಪ್ಪು ತಪ್ಪು ಏನೋ ಮಾತಾಡ್ತಾರೆ ಅದನ್ನು ಸರ್ಟ್ಗೆ ಕ್ಲೋ ಮಾಡಬೇಕಾಯ್ತು ಅವ್ರನ್ನ ಅತಿ ದೊಡ್ಡದು ಮಾಡಿ ಅದನ್ನು ನಮ್ಮ ವಿಧಾನಸಭೆಗೆ ಒಂದು ಅಗೌರವ ಅದಕ್ಕೆ ನೋ ಕಾಮೆಂಟ್ಸ್ ಕಮೆಂಟ್ಸ್ ಬೇರೆ ಹೇಳ್ತೇವೆ ಆಲ್ರೆಡಿ ಪದೇ ಪದೇ ಲೀಡರ್ಶಿಪ್ ಸರಿ ಇಲ್ಲ ಕೊನೆಗೆ ಹೈಕಮಾಂಡ್ ಏನ್ ತಿಳಿದು ಅವ್ರು ಮಾಡೋದು ಗೊತ್ತಿಲ್ಲ ಅವ್ರು ಏನ್ ಇರೋದು ನಮ್ ಬರ್ತದೆ ಹೈಕಮಾಂಡ್ ಏನ್ಮಿಲ್ಲ ಆಗ್ಬೇಕು ಹೇಳಿದೆ ಅದು ಆಗ್ಬೇಕಾದ್ರೆ ಆಗದೇ ಬಿಡೋದು ಗೊತ್ತಿಲ್ಲ ಆದ್ರೂ ಸ್ವಾಗತ ಸ್ವಾಗತ ಆಗದ್ದು ಸ್ವಾಗತ ನಾನು ಬಿಜೆಪಿ ಪಕ್ಷ ಒಪ್ತೇನೆ ವಿಜೇಂದ್ರ ಒಪ್ದಲ್ಲ ಈಗ ಮೂರು ಹಂತದ ಮುಗಿದೈತಿ ನಾಲ್ಕನೇ ಹಂತದ ನಾಳೆ ಮುಂದಿನ ವಾರ ಈ ಈ ಬುಧವಾರ ಮುಂದಿನ ಗುರುವಾರ ಶುಕ್ರವಾರ ನಮ್ದು ಈ ಬರೋ ಶುಕ್ರಲ್ ನೆಕ್ಸ್ಟ್ ಶುಕ್ರ ಗುರುವಾರದ ಶುಕ್ರ ಬೆಂಗಳೂರು ಕೂಡ್ತೇವೆ ಮುಂದಿನ ಹಂತದಲ್ಲಿ ಹೇಗೆ ಮಾಡಬೇಕಂತ ಚರ್ಚೆ ಮಾಡೋದು ಯಾಕಂದರೆ ಈಗ ಬಹುಶಃ ನನ್ನ ಅಂದಾಜು ಈ ಬಜೆಟ್ ಸೆಷನ್ನಲ್ಲಿ ಕಾನೂನು ರಚನೆ ಆಗ್ತದೆ ನಾವು ಕೊಟ್ಟಂಥ ಯಾಕಂದರೆ ಬೀದರ್ ಗುಲ್ಬುರ್ಗ ಮತ್ತು ಬಳ್ಳಾರಿ ಬೆಳಗಾವದೆಲ್ಲ ಕೊಟ್ಟದ್ದು ಇಡೀ ರಾಜ್ಯಕ್ಕೆ ಮತ್ತು ರಾಜ್ಯ ದೇಶದರೆಲ್ಲ ಇದೇ ಥರ ಆಯ್ತದೆ ಮನವರಿಕೆ ಆಗಿದೆ ಅದನ್ನು ಒಫ್ ಇನ್ನೂ ಕೆಲವೊಂದು ಜಿಲ್ಲೆಯಲ್ಲಿ ಬಾತ್ ಹೇಳಿದ್ರೆ ಅಲ್ಲಿ ಒಂದು ಮುಂದಿನ ದಿನದಲ್ಲಿ ಡೇಟ್ ಫಿಕ್ಸ್ ಮಾಡ್ತೀವಿ ಮುಂದಿನ ಹಂತದಲ್ಲಿ ದೇವಸ್ಥಾನ ನಿಮಗೆ ಎಲ್ಲ ಮಂದಿರಗಳು ನಾಲ್ವತ್ತೈದು ದಿವಸ ಒಂದು ಫೋರ್ಟಿ ಫೈವ್ ಈಗ ಎರಡನೇ ದಿವಸ ನೀನು ಮೂರನೇ ದಿವಸ ಬಟ್ ಈಗ ದಿವಸ ಒಂದು ದಿವಸ ಹೋಗಿ ಬರ್ತಾನೆ ನಾವು ಪಕ್ಷ ಭೇಟಿ ಮಾಡಿ ಇಪ್ಪತ್ತೆಂಟಕ್ಕೆ ಚೂನೋದು ಅದಕ್ಕೆ ಮೊದಲು ಚೆನ್ನಾಗಿ ಗೊತ್ತಿಲ್ಲ ಪೂರ್ವ ಪ್ರಮಾಣದ ಬಿಜೆಪಿ ಸರ್ಕಾರ ನೂರ ಮೂವತ್ ನೂರಂತ ಸಂದರ್ಭ ಕೆಲಸ ಮಾಡುತ್ತಾರೆ ಅಶೋಕ್ ಹೇಳ್ತಾ ಹೇಳ್ತಿದ್ದಾರೆ ಈ ಹಿಂದೆ ಕೂಡ ಸರ್ಕಾರ ಬಂದಿತ್ತು ಈಗ ಮತ್ತೆ ಬೆಳಗಾವಿಯಿಂದಲೇ ಸರ್ಕಾರ ಬಂದ್ ಕ್ಲೈಮ್ಯಾಕ್ಸ್ ಬಂದದ್ದು ನಿಜ ರಾಜ್ಯದ ಅಲ್ಲ ಬಂದೈತೆ ಯಾಕೆ ನಿನ್ನೆ ಸ್ಟಾರ್ಟ್ ಆಗಿದೆ ಈ ಸಂದರ್ಭದಲ್ಲಿ ನಿನ್ನೆ ಸಿಎಂ ಅವರು ಭೇಟಿ ಸನ್ಮಾನ್ಯ ಎಂ ಪಿ ಪಾಟೀಲ್ ಅವರು ಭೇಟಿಗಿದ್ದಾರೆ ಸತೀಶ್ ಜಾರಕಿಹೊಳಿ ಭೇಟಿಗಾರ ಇನ್ನು ಅನೇಕ ನಾಯಕರು ಹೇಳಿದ್ದಾರೆ ಹೆಂಗಾದ್ರೆ ಮತ್ತೆ ಬೆಳಗಾವಿ ಸ್ಟಾರ್ಟ್ ಆಗಿದೆ ನೋಡಿ ಅದು ಹೇಳಿದ್ದಾರೆ ಅವಾಗ ಸಿದ್ದರಾಮಯ್ಯವರು ಹೇಳಲಿಲ್ಲ ಅವಾಗ ಸಿದ್ದರಾಮಯ್ಯ ನಮ್ಮ ನಾಯಕರದು ಎಲ್ಲ ಸರ್ಕಾರ ಬಿತ್ತು ಈಗ ಅವರು ಹೇಳೋದಕ್ಕೆ ಮುಂದಿನ ಅವರು ಅನಾಥ ಅವರೇ ಕಾರಣ ಸಿದ್ದರಾಮಯ್ಯ ಕಾರಣ ಕಾರಣ ಇಲ್ಲಪ್ಪ ನಾ ಅದು ಮಾತ್ರ ನಿನ್ನಿಂದ ಮಾತ್ರ ನಿನ್ನೆ ಆಗಣ್ಣ ಫಸ್ಟ್ ಟೈಮ್ ನಾನು ಶಾಸಕ ಯಾಕೆ ಮಾಧ್ಯಮ ಬಂದದ್ದು ಎಷ್ಟು ಕರೆ ಅಂತ ನಿನಗೆ ಗೊತ್ತಿರೋದಿಲ್ಲ ನಾನು ಇದು ಅದ್ರಿಂದ ನಿಜ ಅನ್ನೋ ಸುಳ್ಳು ಕೇಳಿದ್ರೆ ಆ ನಿಜ ಅಂತದ್ದು ಅಂದ್ಕೂಲ ನಾ ಇವತ್ತು ಪ್ರಶ್ನೆ ಯಾಕೆ ಸುಳ್ಳು ಪ್ರಚಾರ ಮಾಡಿ ಯಾರೋ ಪಾಪ ಯಾರೋ ಕಟ್ಟಿದ ಪುಣ್ಯಾತ್ಮಕಗಳು ರೊಕ್ಕ ಹಾಕಿ ಯಾರೋ ಅದನ್ನ ಕಿಡಿತು ಅಂದ್ರೆ ಇವತ್ತು ಪ್ರಶ್ನಕ್ರೆ ಅವ್ರು ಉಳಗಾಲದ ಉಗ್ರ ಅವ್ರ ಮುಗಿಸ್ತಾರಲ್ಲ ಈಗ ಸತೀಶ್ ಜಾರಕಿಹೊಳಿಗಳಿಂದ ಉಗ್ರ ಆಗಿದ್ದಾರೆ ಭೇಟಿ ಆಗಿದಾರೆ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಸ್ಪಷ್ಟಪಡಿಸ್ರಿ ಅವ್ರು ಮುಂದುವರಿಯೋದಿ ಸ್ಪಷ್ಟಪಡಿಸಿ ಇಲ್ಲಾಂದ್ರೆ ಬದಲಾವಣೆ ಮಾಡ್ಬೇಕಾಗುವಂತ ನೋಡ್ರಿ ನಾನು ಬಿಜೆಪಿ ಪಕ್ಷದ ಹೇಳ್ತೇನೆ ಕಾಂಗ್ರೆಸ್ ಪಕ್ಷ ಸಂಬಂಧ ಇಲ್ಲ ನನಗ್ ಗೊತ್ತಿಲ್ಲ ನಾಂಗ್ ಬಿಜೆಪಿ ಬಿಜೆಪಿಗೆ ಮುಂದಿನ ದಿನ ಇಪ್ಪತ್ತೆಂಟು ಆರಾಮ್ ಬಿಜೆಪಿ ನೂರ ನಾವು ವಿಜಯ ನೇತೃತ್ವದ ಸರಿಪಡಿಸ್ರೆ ನೂರ ಹಿಂಗ ನಮ್ಮ ಪಕ್ಷದ ಅವ್ರ ಆಂತರಿಕ ಸಮಸ್ಯೆ ಹಿಂಗ ಬಿಟ್ರೆ ಕಷ್ಟ ಅದ ಅವ್ರು ಮುಂದುವರಿಸ್ತಾರೋ ಬಿಡ್ತಾರೋ ಹೈಕಮಾಂಡ್ ಫಸ್ಟ್ ನಿರ್ಧಾರ ತಗೋಬೇಕ ಈ ಸಮಸ್ಯೆ ಮನವಿ ಮಾಡ್ತೇವೆ ಎರಡ್ ಸಾವಿರದ ಇಲ್ಲ ನಾ ಮಾಡಿಲ್ಲ ಅಲ್ಲ ಎಪ್ಪತ್ನಾಲ್ಕು ಪರ್ಸೆಂಟ್ ಹಿಂದುಳು ಜನ ಮಾಡಿದೆ ಅದಕ್ಕೆ ನ್ಯಾಯಿಸಬೇಕು ಅಂದ್ರೆ ಬೇರೆ ರೂಪ ಸಿಎಂ ಆಗಬೇಕಂತ ಹೇಳಿಲ್ಲ ನಾನು ಈ ಮೀಸಲಾತಿ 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 ಬಗ್ಗೆ ಮುಂದೆ ಮುಂದೆ ಬಿಜೆಪಿ ಸರ್ಕಾರ ಬಂದಾಗ ನಮ್ಮ ಹಿಂದೂ ಜನ ನ್ಯಾಯಬೇಕಂತ ಹೇಳಿದೆ ನಾನು ನಮ್ ಮುಖ್ಯಮಂತ್ರಿ ಹೇಳಿಲ್ಲ ಮುಖ್ಯಮಂತ್ರಿ ಆದರೂ ಬಹಳ ಸಂತೋಷ ಆದರೆ ಎಲ್ಲರಿಗೂ ಎಪ್ಪತ್ನಾಲ್ಕು ಪರ್ಸೆಂಟ್ ಜನಾಂಗಕ್ಕೆ ನ್ಯಾಯ ಸಿಗಬೇಕು ಅನ್ಯಾಯ ಆಗಿದೆ ನ್ಯಾಯ ಅಂತ ಹೇಳಿದ್ರೆ ಆಗ್ತದೆ ತ್ಯಾಂಕ್ ಯು ಹತ್ರ ಹೋಗಿ ಎಲ್ಲರು ಬರ್ತಾರೆ ಥ್ಯಾಂಕ್ ಯು ಸರ್